ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ವಿಷ್ಣು ಸಹಸ್ರನಾಮದ ಮತ್ತೊಂದು ಸ್ತೋತ್ರದೊಂದಿಗೆ ಬಂದಿದ್ದೇನೆ ಹಾಗೂ ಅದರ ಪ್ರಯೋಜನಗಳನ್ನು ತಿಳಿಸಿಕೊಡುತ್ತೇನೆ. ಹೊಟ್ಟೆ ನೋವು, ಅಜೀರ್ಣ, ವಾಂತಿ, ತಿಂದ ಅನ್ನ ಮೈಗೆ ಹತ್ತದಿರುವುದು, ಕರುಳು ಬೇನೆ, ಮಕ್ಕಳಿಗೆ ಜಂತು ಮುಂತಾದವು ಹೊಟ್ಟೆಯಲ್ಲಿ ಬರುವುದು, ಊಟ ಬೇಡ ಎಂದು ಉಪವಾಸವಿರುವುದು ಮುಂತಾದ ಉದರ ಶೂಲೆ ಸಂಬಂಧದ ಎಲ್ಲ ವ್ಯಾಧಿಗಳ ಶಮನಕ್ಕಾಗಿ ನಾವು ವಿಷ್ಣು ಸಹಸ್ರನಾಮದ ಈ ಶ್ಲೋಕವನ್ನು ಪ್ರತಿದಿನ 11 ಬಾರಿ ಹೇಳಿಕೊಳ್ಳಬೇಕು. ಭ್ರಾಜಿಷ್ಣುರ್ಭೋಜನಂ ಭೋಕ್ತಾ ಸಹಿಷ್ಣುರ್ಜಗದಾದಿಜಃ ಅನಘೋ ವಿಜಯೋ ಜೇತಾ ವಿಶ್ವಯೋನಿ ಪುನರ್ವಸುಃ. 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 ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.